ಒಂದ್ ವಿಡಿಯೋ ನೋಡಿರ್ಬೇಕು ಯೂಟ್ಯೂಬ್ದಾಗ R C B Don ಅಂತೇಳಿ. ಅದ್ರಾಗ ಒಂದ್ ನಾಲ್ಕು ಲೈನ್ ಬರ್ದು ಹೋದ ವರ್ಷ ಹಾಡಿನಿ, ಸಿಕ್ಕಾಪಟ್ಟೆ ವೈರಲ್ ಆಗೈತು. ಅದು ಸುಷ್ಮಿತಾ ಕರ್ಕೊಂಡ ಮಾಡಿನಿ ಅದ್ನ ವಿಡಿಯೋ. ಸೊ ಸುಷ್ಮಿತಾನ ಕರ್ಕೊಂಡ ಒಂದ್ ನಾಲ್ಕು ಲೈನ್ ಹಾಡ್ಲಿ ನಿಮ್ಗ.
ಹಲೋ, ಓ ಅಂತೀರಿ
ಹೆಂಗ ಆಗೈತೆ ಅಂದ್ರೆ ಸೋಷಿಯಲ್ ಮೀಡಿಯಾ ಒಂದ ನಿಮಿಷ ಬರ್ತಂತ ತಡ್ರಿ ಅಡ್ಡ, ಒಂದ ನಿಮಿಷ ಮುಗೀತ್ರ.
ಮೈಲಾರಣ್ಣ?
ಹೆಂಗಾಗೈತೆ ಅಂದ್ರೆ ಸೋಷಿಯಲ್ ಮೀಡಿಯಾ ಒಟ್ಟು ಒಬ್ರೆ ಆ ಅಂದ್ರ ಎಲ್ಲಾರು ಯಾ ಅನ್ನೋಂಗ ಆಗಿಬಿಟ್ಟೈತಿ. ಅದು ನಾನಾ ಹಾಡಿ ನಾನಾ ಬರ್ದಿನಿ ಕರೆ, ಏನೂ ಮಟ್ಟ ನನಗೂ ತಿಳಿದಿಲ್ಲ, ಸುಷ್ಮಿತಾಗೂ ತಿಳಿದಿಲ್ಲ. ಅದ ತಿಳಿದೈತಿ ನಿನಗ?
ಇಲ್ಲ ರೀ.
ಇಲ್ಲಲ್ಲ. ಸೊ ಅದನ್ನ ಹಾಡಿ ಬಿಡ್ತಾವ. ಯಾರ್ಯಾರು ತಿಳಿತಿದ್ದೆ ಐದೈದು ನೂರು ರೂಪಾಯಿ ಕೊಡ್ರಿ, ಯಾರು ತಿಳಿದ ಚಪ್ಪಲ್ ಹೋಗಿರಿ.
ಏ ಮಾತಾಡ್ತಾರ.
ಅಲ್ಲ, ಓಕೆ, ಹಾಡು ಬಾಯ್ ಹಾಡು.
ಹರಿದೀತಿ ಪ್ಯಾಂಟ ನೀ ಎದೆಯ ತುಂಟ ಸಾಕು ಕಕ ಕರ್ದಂಟ ಬಿಟ್ಟಿದಿ ದಾಡಿ ರಾಣಿ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟಕ ತಿಂತೇನಿ ಗುಟಕ, ಉಗಳತೇನಿ ಪಚಕ ಪಚಕ. ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೆಲಿ ಕಾಲ್ಮರಿ. ಒಟ್ಟ ಹುಚ್ಚರ ಸಾಯ್ತಿರಿ.
Thank you.
ಆ ಅರ್ಥ ಇಲ್ಲ ಆಧಾರ ಇಲ್ಲ, ಒಟ್ಟ ಜಗತ್ ನಡ್ದೈತಿ. ಆದಷ್ಟು ನಕ್ಕೋತಿರ್ರಿ, ನಗ್ಸೋತಿರ್ರಿ, ಒಳ್ಳೇದ್ ಮಾಡ್ರಿ. ಒಳ್ಳೇದ್ ಮಾಡ್ಲಿಕ್ಕೆ ಆಗ್ಲಿಕ್ಕೆ ದಯವಿಟ್ಟು ಯಾರ್ದು ಕೆಟ್ಟದ್ ಮಾಡಕ್ ಹೋಗ್ಬೇಡ, ಕೇಳಕ್ ಇಷ್ಟಪಡ್ತೇನ್ರಿ. ಸೊ ಆಮೇಲೆ ಮತ್ತೆ ಕಾಮಿಡಿ ಒಂದು ಸ್ಕಿಟ್ ಇರ್ತೈತೆ. ಸೊ ಡೈಲಾಗ್ಗಳು ಅಪೇಕ್ಷೆ ಪಟ್ಟಿರಿ, ನನ್ನ ಡೈಲಾಗ್ಗಳು ಬೇಡ. ಹುಲಿ ನಿನ್ ಸಂಬಂಧ ಡೈಲಾಗ್ ಹೇಳ ಬೇಡ ಹೇಳ. ಕಟ್ಟಿಗೆ ಅಡ್ಡದಾಗಿರ್ತಾವ ಕೊಡ್ಡ ಜಸ್ಟ್ ನಿನ್ನು.
ಹಲೋ, ಹೌದು ಬಡಕ.
ಓಕೆ, ಧನ್ಯವಾದಗಳು. ನಮ್ಮ ಮುದ್ದೇಬಾಳದ ನಮ್ಮ ಗುರುಗಳು ಶ್ರೀಶೈಲ ಮುತ್ತೆ ಅವರು ಆ ಮೈಲಾರಿಗೆ ನೂರು ರೂಪಾಯಿ ಮತ್ತು ಲಪ್ಪಂಗರಾಜ್ ಅವರಿಗೆ ನೂರು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಸ್ವೀಕರಿಸಬೇಕಂತೇಳಿ ಕೇಳ್ಕೊತಾ ಇದ್ದೀವಿ. ಜೊತೆಗೆ ಮುದ್ದೇಬಿಹಾಳ, ಹುಣಸಗಿ, ಜೇವರ್ಗಿ ಬಹಳಷ್ಟು ಕಡೆಯಿಂದ ತಾವೆಲ್ಲ ಈ ಭಾಗದಲ್ಲಿ ಸಾಕಷ್ಟು ಕಲಾಭಿಮಾನಿಗಳು ಆಗಮಿಸಿದ್ದೀರಿ. ಇನ್ನು ಸ್ವಲ್ಪ ಹೊತ್ತು ತಾವು ಸಹಕಾರ ಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೋತಾ ಈಗ
ಓಕೆ, ಧನ್ಯವಾದಗಳು. ಸೈಡ್ ಸರಿಪ, ಮಿಯಾ ಖಲೀಫಾ, ನೀ ಸರಿಪ.
ತಡಿಯೋ ನೀನು.
ಮಾಲಾಕಿದ್ರೆ ನೀನು ಪೂರ್ತಿ ಸರಿ.
ಓಕೆ, ಮತ್ತೊಂದು ಉತ್ತರ ಕರ್ನಾಟಕದ ಜವಾರಿ ಜನಪದ ಗೀತೆ ನಮ್ಮ ಮ್ಯೂಸಿಕ್ ಮೈಲಾರದಲ್ಲಿ ಬನ್ನಿ ತಮ್ಮ ಪ್ರೀತಿಯ ಜಯಪಾಲಗಳು.
ಅಲ್ಲ ದಗದಲ್ಲ ನಿಮ್ದ ಅಡಚಣೆ ಐತಿ ಜಾಗ, ಜುನುಗುಡ್ ಸಾದ ತಂಡಿ ಸ್ವಲ್ಪ ಒಬ್ಬ ತೆಕ್ಕಿ ಹಾಕೊಂಡ್ ಗೈಚ್ ನಿಲ್ರಿ ಮಮ್ಮಗವ್ರ ಅಟ. ಯಾಕಪ್ಪ ಅಂದ್ರ ಇಲ್ಲಿ ಕಲಾವಿದ್ರು ಏನು ಬಂದಾರು, ನಿಮ್ಮ ಸಂಬಂಧ ಬಂದಾರು. ಸ್ವಲ್ಪ ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ ಹೋಗೋದು ಹೆಂಗಪ್ಪ ಅಂದ್ರೆ ಮುಂದಿನ ವರ್ಷ ಬಪ್ಪರಿಗೆ ಮತ್ತೆ ಕರೆದು ಓಡೋಡಿ ಬರ್ಬೇಕು ನಾವು. ಹಾ ಒಂದ ಮಾತು ಹೇಳಿ ಬರ್ತೀನಿ ನಾನು, ಅರ್ಧ ತಾಸು ಆತು ಕೂತ್ ಹೇಳತ್ತನು ನೋಡಾತು ನಾನು ಇಲ್ಲಿ ಸ್ಟೇಜ್ ಮೇಲೆ ಬಂದ ಬರತ್ರ ಒಂದು ಮಾತು ಹೇಳಿ ಬರ್ತೇನೆ, ಸಿಟ್ಟು ಮಾಡ್ಕೊಬರ್ರ ಹೇಳ. ಈಗ ನಮ್ಮ ಮನಿ ಮರ್ಯಾದೆ ಹೆಂಗಿರ್ತೈತೆ ಹಂಗ ಊರ್ ಮರ್ಯಾದೆನೂ ಅಷ್ಟ ನಮಗ. ಸೊ ದಯವಿಟ್ಟು ನಮ್ಮ ಮನಿ ಮರ್ಯಾದೆ ಹಂಗ ಊರ್ ಮರ್ಯಾದೆ. ಈಗ ಏನಾದ್ರು ಸ್ವಲ್ಪ ಅಲ್ಲಿ ಇಲ್ಲಿ ಅಡಚಣೆ ಆತು, ಕುಂಡ್ರಾಗ ಜಾಗ ಇಲ್ಲ ಅಂತ ಹೇಳಿ ಇದಾಗ ಯಾರ್ಯಾರು ಬರ್ದಾಡ್ರಿ ಯಾಕ ಇಲ್ಲಿ? ಸೊ ಎಲ್ಲ ನಮ್ಮ ಅಂತ ಬರ್ತೇಳಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು. ಎರಡು ಮೂರು ತಾಸು ಕಾರ್ಯಕ್ರಮ ಇರ್ತೈತಿ, ಏನ್ ಏನ್ ಇಲ್ಲೇನ್ ತಿಂಡಿ ತೋರ್ಸೋದು ಬೇಡ ಮಮ್ಮಗೋರ. ಸೊ ದಯವಿಟ್ಟು ನೀವು ಎಷ್ಟು ಹುರುಪಲ್ಲಿ ಕಾರ್ಯಕ್ರಮ ಚಂದಾಗಿ ನೋಡ್ತೀರ, ಒಂದು ಅರ್ಧ ತಾಸು ಕಾರ್ಯಕ್ರಮ ಹೆಚ್ಚು ಮಾಡ್ದಕ್ಕೆ ಏನ್ ಆಕೈತಿ, ನೀವು ಹಿಂಗ್ ಹಿಂಗ್ ಮಾಡ್ರಿ ಅಂದ್ರೆ ನಾವು ಯಾವಾಗ ಹೋಗೋಣಪ್ಪ ಅನ್ನೋಂಗ ಆಗಿ ಬರ್ತೈತಿ. ಸೊ ದಯವಿಟ್ಟು ರಿಕ್ವೆಸ್ಟ್ ಎಲ್ಲಾ ಕಲಾವಿದ್ರ ಕಡೆ ಅಂತ ಒಂದು ಕೈ ಮುಗಿದು ಕೇಳ್ತನು, ಇನ್ನ ಎರಡು ತಾಸು ಕಾರ್ಯಕ್ರಮ ಇರ್ತೈತಿ, ಚಂದಾಗಿ ಕೂತ್ ನೋಡ್ತೀರ? ಹಾ ಹೆಂಗಪ್ಪ ಅಂದ್ರೆ ಜಾನಪದ ಫುಲ್ ಕ್ರೇಜ್ ಐತಿ ನಿಮ್ಗೀಗ, ಹೌದಲ್ಲ? ಅದ ಮಹಿಳೆಯರು ಹಳೆ ಅದಾನು, ಹೆಣ್ಮಕ್ಳು ನಾಲ್ಕು ನಾಲ್ಕು ಮಂದಿ ಬಂದಾರು. ಹಾ ಹಾ ಈ ಆದ್ರ ಆದ್ರ ಬರಿಗೆಟ್ಟಿಲ್ಲ ಮೊಮ್ಮಗರ್ರೆ ನೀವು. ಹಾ ಸೊ ವಿಶೇಷವಾಗಿ ಏನ್ ಹೇಳಕ್ ಇಷ್ಟಪಡ್ತಾನಪ್ಪ ಅಂದ್ರೆ, ನೀವು ಎಲ್ಲಿ ಸಿನಿಮಾ ಥಿಯೇಟ್ರಿಗೆ ಹೋಗ್ತೀರಿ, ಇಂಥ ಕಾರ್ಯಕ್ರಮ ಬೇರೆ ಊರಾಗಿದ್ರೆ ನೋಡಕ್ ಹೋಗ್ತೀರಿ, ಹೆಣ್ಮಕ್ಳು ವಿಶೇಷವಾಗಿ ಬಂದಿರ್ತಾರ ಪಾಪ, ವಾರನವರ ಧಾರಾವಾಹಿ ನೋಡಿ ವರ್ಷಕ್ಕೊಮ್ಮೆ ಇಂಥ ಕಾರ್ಯಕ್ರಮ ನೋಡಕ್ ಬಂದಿರ್ತಾರ. ಇಲ್ಲಿ ಏನ್ ಆಕತಿ, ಡ್ಯಾನ್ಸರ್ಗಳು ಬಂದಾಗ ಸಿಂಗರ್ಗಳು ಬಂದಾಗ ನಮ್ಮ ತಿಂಡಿ ನಿಷೇಧಾಗ ಚಾಲು. ಹಿಂಗ್ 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 ಮಾಡ್ತ್ನಾಗ ಎಲ್ಲಾರು ಮೊಣಕಾಲ ಬಿಡ್ತು ಕೈ ಬಿಡ್ತು ಅಂತೇಳಿ ಅವಾಗ ನೀ ಡಾನ ನಾ ಡಾನ ಅಂತೇಳಿ ಬಡದಾಡಿ ತುಳದಾಡಿ ಹೋಗೋದು ಬೇಡ. ಸೊ ದಯವಿಟ್ಟು ಅವಾಗ ನೀವು R C B ಅಭಿಮಾನಿಗಳು ಫುಲ್ ಅದ್ರಿ ಇಲ್ಲಿ, ಹೌದು ಇಲ್ಲಿ. ಸೊ ಆಕ್ಚುಲಿ ಹೇಳ್ಬೇಕಂದ್ರೆ ಹೆಂಗಾಗೈತಿ ಜಗತ್ತೆಲ್ಲ ಪೂರಾ ಹದಿಗೆಟ್ಟು ಹೈದರಾಬಾದ್ ಆಗೈತಿ ಮಾಮ, ಏನು ಏನು ಉಳ್ದಿಲ್ಲ. ಎಲ್ಲಾರ ಕೈಲಿ ಮೊಬೈಲ್ದಾಗ ನೀವು ಎರಡೆರಡು ಮೊಬೈಲ್ದಾಗ ನೋಡೇ ಗೊತ್ತಾತ್ ನಾ ಎಲ್ಲ ರಾತ್ರಿ ಮೂರು ಗಂಟೆ ತನಕ ವಿಡಿಯೋ ಕಾಲ್ದಾಗ ಇರ್ತೀರಿ ನೀವು. ಆ ಏ ಇರ್ತಾರೆ ಏನಿಲ್ಲ ಏನ ಹೆಣ್ಮಕ್ಳ ಕಡೆ ಒಂದೊಂದು ಮೊಬೈಲ್ ಅಂದ್ರೆ ನಮ್ಮ ಹುಡುಗರ ಕಡೆ ಎರಡೆರಡು ಮೊಬೈಲ್ ಯಾಕಪ್ಪ ಅಂದ್ರೆ ಒಂದ್ ಮನಿಗೆ ಮಾತಾಡಕ ಒಂದ್ ಅಕ್ಕಿಗೆ ಮಾತಾಡಕತ್ತ ಮತ್ತ. ಆ ರಾತ್ರಿ ಮುಸುಕ್ ಹೋಗಿ ಮೂರು ಗಂಟೆ ತನಕ ಎಲ್ಲ ಏನೇನು ಏನು ಎಲ್ಲ ಬರ್ಗೆಟ್ ಸೈತಾನಾಸ ಆಗಿ ಹೋಗೈತಿ, ಏನೇನು ಉಳ್ದಿಲ್ಲ. ಸೊ ನಾನು ಸೋಷಿಯಲ್ ಮೀಡಿಯಾದಿಂದ ಪರಿಚಯ ಅದಾವ, ಒಂದ ಮಾತು ಹೇಳಕ್ ಇಷ್ಟಪಡ್ತೀನಿ. ಏನ್ ಸಣ್ಣ ಸಣ್ಣ ಹುಡುಗರು ಇದ್ರಿ ಆದಷ್ಟು ಮೊಬೈಲ್ ಕಡಿಮೆ ಯೂಸ್ ಮಾಡ್ರಿ. ಇಲ್ಲಿ ಹೆಣ್ಮಕ್ಳು ಇದ್ರಿ ಯಾವಾಗ? ಆ ನೀವು ಆಟ ಏನ್ ನಿಮ್ದು ಇನ್ನು ಬ್ಯಾರೆ ಆಗೈತ್ರಿ ಗದ್ಲ. ನೀವು ಗಂಡಗಳು ಹೋಲ್ಬೇಕು, ನೀವು ಕುಕ್ಕರ್ ಮೇಲೆ ಅನ್ನ ಇಟ್ಟು ನಾನು ನಂದೀನಿ ನೀವು ಚಾಲು ಮಾಡಿರವ, ನಿಮಗೂ ಏನ್ ಹೇಳಂಗಿಲ್ಲ. ಆದ್ರೂ ಎಲ್ಲ ನಮ್ಮ ಅಕ್ಕಗಳು ಅಂತೇಳಿ ನಾನು ಲೋಕಲ್ ಕಲಾವಿದ, ಎಲ್ಲಿ ಮಂಗಳೂರು ಪಂಗಳೂರ್ದ ಅಲ್ಲ, ಗೋಕಾಕ್ ಉತ್ತರ ಕರ್ನಾಟಕ ಕಲಾವಿದ. ಒಂದ ಮಾತು ಹೇಳಿ ಬಿಡ್ತೀನಿ, ನೀವೇನ್ eighth ninth tenth first year second year college college ಹೋಗಿರ್ ತಂಗಿಗೋರ್ಯ ಕಾನವಾರಿ. ಆದ್ರೂ ಒಂದು ಮಾತು ಹೇಳಿ ಬಿಡ್ತೀನಿ, ನಿಮ್ಮ ಗಂಡುಗಳು ಬಂದು ನಿಮ್ಮ ಕೈಯಾಗ ಮೊಬೈಲ್ ಮೊಬೈಲ್ ಕೊಡೋ ತನಕ ನೀವು ಮೊಬೈಲ್ ಯೂಸ್ ಮಾಡಕ್ ಹೋಗ್ಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರೆ ಈ ಲೆವೆಲ್ಗೆ ಹೈದರಾಬಾದ್ ಆಗಿಬಿಟ್ಟೆ ಸೋಷಿಯಲ್ ಮೀಡಿಯಾ ಭಾಳ ಅಂದ್ರ ಭಾಳ ಹೊಲಸಾಗಿಬಿಟ್ಟೈತಿ. ಎ ಐ ಅವ ಇವ ಮೈನ್ ಒಂದ್ ಹಿಂಗ ಆತ. ಯಾವ ಒಬ್ಬ ಸೆಲ್ಫಿ ತಕೊಂಡ ಮೈ ಮೇಲೆ ಅರಿವು ಅದಾವ, ಸೆಲ್ಫಿ ತಕೊಂಡು ಎಡಿಟಿಂಗ್ ಮಾಡಿ ಕಳ್ಸನ್ ತಡಿ ಮಾಮ ಅಂದ. ಕಳ್ಸ್ಯಾನ ಪೂರಾ ಬತ್ಲೆ ಮಾಡ್ಯಾ ನಾನು. ಆ ಏನು ಪರಕ ಅನ್ಸ್ವತ್ತು, ಅರಿವಿ ಇದ್ದು ಅರಿವಿ ಎಲ್ಲಿ ಹೋಗೋ ಆತನ. ಇದು ಗಂಡ ಮಕ್ಳಿಗೆ ಏನೋ ಒಂದ ಹೆಣ್ಮಕ್ಳ ಹತ್ರ ಎಲ್ಲಾರು ಸಿಕ್ಕೊಂಡ ನಿಮ್ ನಿಮ್ ಲೈಫ್ ಏನು ಕೆಡ್ಸ್ಕೊಳಕ್ ಹೋಗ್ಬಾರ್ದು ಹೇಳಕ್ ಇಷ್ಟಪಡ್ತೀನಿ. ಸೊ ಹೆಂಗಾಗೈತಿ ಜಗತ್ತು ಪೂರಾ ಹದಿಗೆಟ್ಟೈತಿ ಹದಿಗೆಟ್ಟೈತಿ. ಹಗಲೆಲ್ಲ ಲಪಂಗ ರಾಜ ಬಹಳಷ್ಟು ಇಂಟರ್ವ್ಯೂದಾಗ ಹೇಳ್ಯಾನು, ಸ್ಟೇಜ್ ಮ್ಯಾಗ ಹೇಳ್ತಾನೆ. ಯಾಕಪ್ಪ ಅಂದ್ರ ಹಾಡುಗಳು ಬೇರೆ ಬೇರೆ ಬಂದಾವ ಈಗ. ಹೊತ್ತಾದ ಮ್ಯಾಗ ಮುತ್ತ ಕುಡಲೇನ ಬಂದ ಅವ್ವ ಬೆಳಿಗ್ಗೆ ಸಾಯ್ಲಿ ಹೋಗ ಕೊಡ್ಸಾಯ್ಲ ಮುತ್ತು ಕೊಡಾವತ್ತ ನೋಡ ಬಾ ಇಲ್ಲಿ ಹೋಗೋಣ ಪಡ್ದಾಗ ಎಲ್ಲಾರೆ. ಹಿಂಗಾಗೈತ್ ನಮ್ಮ ಹುಡುಗರು. ಎದಕ್ಕ ನಾ ಎಲ್ಲಾ ದೊಡ್ಡವ್ರ ಜೋಡಿ ಮಾತಾಡ್ತಾನೆ, ಹೆಣ್ಮಕ್ಳ ಜೋಡಿ ಮಾತಾಡ್ತಾನೆ, ಹಿರಿಯರ ಜೋಡಿ ಮಾತಾಡ್ತಾನೆ, ಕಮಿಟಿಯವ್ರ ಜೋಡಿ ಮಾತಾಡ್ತಾನೆ, ಕರೆ ಸಣ್ಣ ಸಣ್ಣ ಹುಡುಗರು ಒಟ್ಟ ಮಾತಾಡಂಗಿಲ್ಲ. ಯಾಕಪ್ಪ ಅಂದ್ರೆ ಏನಾರ ಅಂದ್ರೆ ಏನಾರ ಅಂತ ಹೊಳೆ ಮೈನ್ ಇದ ನಿಮ್ ಭಾಗದಾಗ ಒಂದು ಕಾರ್ಯಕ್ರಮ ಮಾಡಿದ್ನಿ, ಹಿಂಗ ಮಾತಾಡ್ಕೋತ ಮಾತಾಡ್ಕೋತ ಒಂದ್ ಸಣ್ಣ ಹುಡುಗ ಏ ಹುಲಿ ಏನ್ ಹೋಗ ಸುಳಿ ಮಗನ ಅಂದವ. ಇಲ್ಲಿ ನಮ್ಮ ಕಡೆ ಹುಡುಗರು ಯಾರ ಕೈಲಿ ಏನು ಅನ್ಸ್ಕೊಳಂಗಿಲ್ಲ. ನನ್ನ ವಿಡಿಯೋ ನೋಡುದು ಜಾಸ್ತಿ ಸಣ್ಣ ಸಣ್ಣ ಹುಡುಗರು, ಆದ್ರೂ ನಿಮ್ ಬಾಯಿಗೆ ಹತ್ತಂಗಿಲ್ಲಪ್ಪನ. ಯಾಕಪ್ಪ ಅಂದ್ರೆ ಇಲ್ಲಿ ನಮ್ಮ ಉತ್ತರ ಕರ್ನಾಟಕ ಹುಡುಗರು ಹೆಂಗಂದ್ರ ಒಂದ್ ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಬೆಳಿಗ್ಗೆ ಏಳು ಗಂಟೆಗೆ ಹಲ್ ತಿಕ್ಕೋತ್ ನಮ್ಮ ಮನ್ಯಾಗ ಹೊಂಟಿನಿ, ಇಟ್ಟ ಸಣ್ಣ ಹುಡುಗ ಸುಮಲ ತಿನ್ನತ ನಿಂಗೆ. ಇನ್ನು ಸುಮಲ ತಿನ್ನತಾನು ಹೇಸಿಗೆ ಅನಿಸ್ತು, ಬುದ್ಧಿ ಮಾತು ಹೇಳ್ಬೇಕಂತ ಹಾಯ್ದ್ನಿ. ಹಿಂಗ ನಾನು ನೋಡಿದವ, ನಾನು ಅವಾಗ ನೋಡಿನಿ, ನಾನ ಶೀಟ್ಲಿ ಏನೈನಿ ಏ ಸಾರಿ ಹಾಕಿಲ್ಲ ಏ ಹೊಕ್ಕಲ್ಲ ನಾ ಸುಮಲ ಆಗ್ತೀನತಿ ಸುಮಳ ನಂದ ನಿಂದ ಹಾ ಮಾತಾಡು ಪದ್ಧತಿ ಅವನ್ ಜೋಡಿ ಏನ್ ಜಗಳಾಡ್ದ. ಈ ಲೆವೆಲ್ ಹುಡುಗರು ಆಗಿಬಿಟ್ಟವು. ಗೋವಾ ರೋಡ್ ನೋಡಿದಿಲ್ ನೀ? ಹಾ ಅವ್ವ ನಡೂರಾಗ ಹಾ ಬಡ್ಡ್ಯಾಗ ಕರಿ ಚೋಳ ಕಡ್ದತ್ ಬರ್ತನಕ ಓಡಾಡಿ ಅವು. ಶಾಲೆ ಹೋಗಿಲ್ಲಪ್ಪ? ಓಕೆ ಎಟ್ನಂತೆ ನಿನಗಲ್ಲ ಗಪ್ಪ ಅವ ಬಡ್ಡ್ಯಾಗ ಎಲ್ಲಿ ಹೊಂಟ ನೋಡ. ಎಟ್ನಂತೆ ಸಾಲಿಗೆ? ಐದನಂತೆ ಆರನಂತೆ. ಅಭ್ಯಾಸ ಮಾಡಿ ಅಪ್ಪ ಚಂದ ಹಂಗೆ. ಹಾ ಎಲ್ಲ ಲೆವೆಲ್ ಬೇರೆ ಆಗೈತಿ ಈಗ. ಯಾವ ಹುಡುಗರ ಕೈಯಾಗ ಮೊಬೈಲ್ ಅವ ಇವ ಎಲ್ಲ ಹದಿಗೆಟ್ ಹೈದರಾಬಾದ್ ಆಗಿತ್ತು. ಒಂದ ಮಾತು ಹೇಳಿ ಯಾಕೆ ಅಂದ್ರೆ ಮೊದಲಿನ ಹಾಡುಗಳು ಬೇರೆ ಇದ್ದು. ಒಲವೇ ಜೀವನ ಸಾಕ್ಷಾತ್ ಹಿಂಗ ಅನುಗುಡ್ದ ಡ್ಯಾನ್ಸ್ ಮುಗಿತಿತ್ತು, ಹಾಡು ಮುಗಿತಿತ್ತು. ಈಗ ಬೇರೆ ಬೇರೆ ಬಂದಾವ. ಈಗ ಬರ್ತಾವ ಸಂಜೆನ ಮತ್ತೆ ಡೇ ಚೇಂಜ್ ಮಾಡಿ ಚಂಡ್ ಇಲ್ಲಿ ಹಾಕ್ತಾರ, ಕಾಲ್ ತಂದ್ ಇಲ್ಲಿ ಹಚ್ತಾರ. ಆ ಮೈನ್ ಹಿಂಗ ಒಂದು ಕಾರ್ಯಕ್ರಮದಾಗ ಮೈರಿ ಮಾತ್ಲೆ ಕೂತುನು, ಡ್ಯಾನ್ಸರ್ ಒಬ್ಬಾಕಿ ಬಂದಾಳ, ಅಕ್ಕಿ ಪೂರ್ತಿ ಆಕಿ ಡ್ಯಾನ್ಸ್ ಮಾಡ್ತಾರ, ನಾ ಕೂತುನು. ಬಂದಕ್ಕೆ ಏನ್ ಮಾಡ್ಬೇಕಕ್ಕೆ ಹಿಂಗ ತಿರುಗಿದಕ್ಕೆ ನನ್ನ ಕಡೆ ಕುಪ್ಪ ಬೇಕ ತುಪ್ಪ. ಆ ಇದು ತುಪ್ಪ ಬರೋ ಜಾಗ ಅವನವನಿದು.
ಏನೇನ್ ತಂದು ಎಲ್ಲೆಲ್ಲಿ ಹೆಚ್ಚಿ ಹದಿನೈದು ದಿನ ಆತು ತುಪ್ಪನ ತಿಂದಿಲ್ಲ, ಹೇಸಿಗೆ ಆಗಿಬಿಟ್ಟೈತಿ. ಮತ್ತ ಮುಂದೆ ಯಾರೋ ಒಂದ್ ಎರಡು ಲೈನ್ ಹಾಡ್ತಾರ ಸಂಜನಾ, ಏನದ ತಿನ್ನಂಗಿಲ್ಲ. ಹಾ, ಇಲ್ಲಿ ತುಪ್ಪ ಯಾವ ತಿಂತಾನ? ಏನಾರ ಅರ್ಥ ಬೇಕಲ್ಲ ಜೀವನದಾಗ. ಆ ಬದಾಮ್ ತಂದು ಇಲ್ಲಿ ಹೆಚ್ಚರು, ತುಪ್ಪ ತಂದು ಇಲ್ಲಿ ಹೆಚ್ಚರು, ಏನೇನ್ ಮಾಡ್ಲಿಂಗ್ ಪಾಡ್ಲಿಂಗ್ ಏನೇನ್ ಮಾಡ್ತಾರಪ್ಪ ಹುಡುಗಿಯರ್, ಹಿಂಗ್ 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 ಮಾಡಿ ಹಿಂಗ್ ನೀಡ್ತಾರ ಹಿಂಗ. ನಮ್ಗೇನೆಲ್ಲ ಹಿಂದ್ ಉಚ್ಕೊಂಡು ಹೊಡ್ದಂಗ ಆಗೈತಿ, ನಮ್ದೇನೈತಿ ಜಗತ್ನ್ಯಾಗ. ಸೊ ಎಲ್ಲ ಪೂರಾ ಸತ್ಯನಾಶ ಆಗೈತಿ. ಹೆಣ್ಮಕ್ಳು ಆದಷ್ಟು ಸೋಷಿಯಲ್ ಮೀಡಿಯಾದಿಂದ ದೂರ ಇರ್ರಿ. ಯಾಕಪ್ಪ ಅಂದ್ರೆ ಈಗ ಒಂದು ಟ್ರೆಂಡ್ ಏನ್ ನಡ್ದೈತೆ ಅಂದ್ರ, ಸಣ್ಣ ಸಣ್ಣ ಹುಡುಗರು ನಾಲ್ಕು ನಾಲ್ಕು ಹುಡುಗರು ಹಿಂದೆ ನಿಲ್ಲಿಸ್ತಾರು, ಚಾ ಪಾನಿ ಮಾಡಿಸಿ ಮುಂದೆ ಹಿಂಗ್ ನಡ್ಕೋತ ಹೋಗಿ ಒಂದು ಹಾಡ ಹಾಕ್ತಾರೆ. ಯಾವ್ದಂದ್ರ ನೀ ನುಡಿದರೆ ಹಾ, ಯಾ ಹಾಡದ? ಹಾ, ಸಿಂಹ. ಹಾ, ಇಲ್ಲಿ ಒಳಗ್ ಚಡ್ಡಿ ಹರ್ದೈತಿ, ಸಂಘ ತುಂಬಾಕ್ ರೊಕ್ಕಿಲ್ಲ ಮನ್ಯಾಗ. ಈ ಸೋಷಿಯಲ್ ಮೀಡಿಯಾದಾಗ ಸಿಂಹ ಆತು. ಏನ್ ಮಾಡ್ಬೇಕು ಮಾಮ ಜೀವನದಾಗ? ಏನಾರ ಒಂದು ಗುರಿ ಇಟ್ಟಬೇಕು, ಏನಾರ ಒಂದು ಸಾಧನೆ ಮಾಡ್ಬೇಕು. ಮಂದಿ ಏನ್ ಸೋಷಿಯಲ್ ಮೀಡಿಯಾದಾಗ ಸಿಂಹ ಅಲ್ಲ, ಊರಿನ ಮಂದಿ ತಾನ ಕರೀತಾರ ನಮ್ಮ ಮೂರ್ ಹುಲಿ ಅಂತ ಹೇಳಿ. ಸೊ ಜೀವನದಾಗ ಏನಾರ ಗುರಿ ಇಟ್ಕೋರಿ, ಏನಾರ ಒಂದು ಸಾಧನೆ ಮಾಡ್ರ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಆರ್ ಸಿ ಬಿ ಅಭಿಮಾನಿಗಳು ಭಾಳ ಅದ್ರಿ. ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಹಾಡ ಹಾಡ್ಲೇನ? ಓಕೆ, ಈ ಒಂದು ಹಾಡ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ, ಲವ್ ಮಾಡಿದವ್ರ ಸಂಬಂಧ ಬರ್ದೀನಿ. ಏನೋ ಕಾಪಿರೈಟ್ ಆಗಿ ಬೇರೆ ಕಡೆ ಹೋದ್ರು ಹದಿನಾಲ್ಕು ಮಿಲಿಯನ್ ಹೋತ್ ಮೊಮ್ಮಗೂರ ನಿಮ್ಮ ಪ್ರೀತಿದಿಂದ. ಸೊ ಅದು ಒಂದು ಹಾಡ ನಿಮ್ಮ ಸಂಬಂಧ ಹಾಡಿ ಬರ್ತಾನೆ. ಹಾಡ್ಲೆ ಇಲ್ಲಿ ಬಾ, ಹುಡುಗರ ಜೋಡಿ ಮಾತಾಡಕ್ಕೆ ಬಾ ಬಾಯಿ. ಈ ಬಾಯಿನ ಎಲ್ಲಿ ನೋಡಿರಿ ನೀವು? ಬಸ್ ಸ್ಟ್ಯಾಂಡ್ದಾಗ? ಅವ ಬಸ್ ಸ್ಟ್ಯಾಂಡ್ದಾಗ ನೋಡಿ ಅಂತಕಿನ್. ಹಾ, ನಾನು ಯೂಟ್ಯೂಬ್ ಚಾನಲ್ದಾಗ ಇರ್ತಾಳ. ನಿಮ್ಗೆ ಒಂದ್ ಹಾ ಒಂದ್ ಮಾತು ಹೇಳಿ ಬರ್ತಾನ ನಮ್ಮ ಹುಡುಗರ ಅಂತೇಳಿ. ಈ ಬಾಯಿ ಆತು, ಸುಷ್ಮಿತಾ ಆತು, ಸಂಜನಾ ಆತು, ಆ ಬಾಯಿ ಆತು, ಹಾಡ ಗಿಡ ಹಾಡ್ಕೋತ ನಿಮ್ಗೆ ಎಲ್ಲಾರು ಕಣ್ಣು ಪಣ್ಣು ಹೊಡೆದು ಹಿಂಗ್ ಹಿಂಗ್ ಮಾಡ್ರೆ ನೀವು ಬೆಳ್ತಾನಕ ನನ್ಗ ಕಣ್ಣು ಹೊಡೆದ ಕೌಂದಿ ಹರ್ಕೊಂಡ್ರೆ ಅದ್ ಹೆಂಗ್ ಇರ್ತೈತಿ? ದಿವಸ ಒಂದೊಂದ್ ಸ್ಟೇಜ, ದಿವಸ ಒಂದೊಂದ್ ಕಲಾವಿದರಿಗೆ ಎಬ್ಸುವಂತದಂಗ ಹುರುಪು ಎಬ್ಸುವಂತದೊಂದ್ ಕಲೆ ಇರ್ತೈತಿ. ಒಂದೊಂದ್ ಕಡೆ ಏನ್ ಆಕತಿ, ಕಾರ್ಯಕ್ರಮ ಮುಗಿಸಿ ಮನಿ ಹೋಗಿರ್ತಾನು, ಯಾ ರಾಜಮಾಮ ಡ್ಯಾನ್ಸರ್ ನಂಬರ್ ಐತಿ ನಿನ್ ಕಡೆ, ಯಾಕೋ ನಾನ್ ನೋಡಿ ನಕ್ಕಾಳ. ಹಾಗ ನೀವು ತಲೆ ಕೆಡ್ಸ್ಕೊಬ್ಯಾಡ್ರ ಯಾಪ ಹೇಳ್ತಾನ ಅಗಾವ ನಾನ. ಸೊ ಈ ಬಾಯಿ ನನ್ನ ಯೂಟ್ಯೂಬ್ ಚಾನಲ್ದಾಗ ಇರ್ತಾಳ, ಇಲ್ಲೇ ಕೆಲ ನೇಪಾಳದಾಗ ಈಕೆ ಅಲ್ಲಿ ಶೆಟ್ರ್ ಮಾರ್ತಾಳ. ಈಕಿನ ಹಿಡ್ಕೊಂಡ್ ಬಂದ್ ಕನ್ನಡ ಕಲ್ಸಿ ಒಂದ್ ಐದು ವರ್ಷ ಹಿಡ್ಕೊತಾನ, ಸೇಮ್ ಹಿಂಗದ ನೋಡ್ಲಾ. ಆ ಚಂದ ಅದ, ಹಂಗೇನಿಲ್ಲ. ಚಂದ ಅನ್ನಕ್ ಏನಪ್ಪಾ ಅಂದ್ರ, ನಾನ ಮೈಲಾರಿ ಶಿರ್ಸಲ್ ಸರ್ ಎಲ್ಲಾರು ಹೆಂಗಾಗೈತಿ, ಗಡಬಡಿಯಾಗ ಸಂಡಾಚರಿ ನೀರು ಗೊದ್ಕೊಂಡ್ ಈ ಕಡೆ ಬಂದು ಈ ಹೆಣ್ಮಕ್ಳ ಮ್ಯಾಲ ಸಂಜೆ ಆರು ಗಂಟೆಗೆ ಬಂದಿರ್ತೈತಿ. ಆ ಮೂರ್ ಕೈ ಬಡ್ಕೋಬೇಕು ಅಂದಾಗ ಮೊಸರು ಸುದ್ದಾಕಾವು. ಅಂತದ್ರಾಗ ಬರ್ಗೆಟ್ ಮಾಮ ಲೈಟ್ ಬಿಟ್ಟಿರ್ತಾನು, ಚಂದ ಕಾಣ್ತಾವು. ಬೆಳಿಗ್ಗೆ ಐದು ಗಂಟೆಗೆ ನೋಡ್ರಿ ಹೆಂಗ್ ಕಾಣ್ತಾವು. ಹಾಡು ನಾವ್ ಹಾಡ ಅವಾಗ ಬರುತ್ನಾಗ ಕೆಲವೊಂದು ಎಣ್ಣಿ ಮೇಲೆ ಎಣ್ಣಿ, you don't ಎಲ್ಲ ಅವ ಇವ ಡೈಲಾಗ್ ಹೇಳಕ್ ಹಚ್ಚ್ರಿ. ಆ ಡೈಲಾಗ್ ಅಪೇಕ್ಷೆ ಪಡಾಕ್ ಹೋಗ್ಬೇಡ್ರಿ. ಯಾಕಂದ್ರ ಅಂತ ನನ್ನ ಬಾಯ ಸೂದಿಲ್ಲ ಮಾಮ ಅವ್ರ, ಅಂತ ಡೈಲಾಗ್ ಹೇಳಿ ಎಲ್ಲರೂ ಹೆಣ್ಮಕ್ಳ ಕೈಲಿ ಚಪ್ಪಲಿ ಬಡಿಸಿರ್ ನನ್ನ. ಸೊ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ನಾನು ಆರ್ ಸಿ ಬಿ ಹಾಡ ಹಾಡಿ ಬರ್ತಾನೆ. ಹಾಡ್ಲೆ? ಓಕೆ.